ಇನ್ನು ರಾಮನಗರದಲ್ಲಿ ಏನಾಗ್ತಾ ಇದೆ, ರಾಮನಗರದ ಚಿತ್ರಣವನ್ನ ನಮಗೆ ಕೊಡ್ತಾರೆ ನಮ್ಮ ರಿಪೋರ್ಟರ್ ಜಗದೀಶ್, ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಜೊತೆಗೆ ಮೈಸೂರಿನಿಂದ ಮಧುಸೂದನ್ ಕೂಡ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಮೈಸೂರಿನಿಂದ ಮಧುಸೂದನ್ ಜಾಯ್ನ್ ಆಗಿದ್ದಾರೆ. ಮೊದಲನೇದಾಗಿ ರಾಮನಗರದ ಚಿತ್ರಣ ತಗೊಳ್ಳೋಣ. ಜಗದೀಶ್ ಇದ್ದಾರೆ. ಜಗದೀಶ್, ರಾಮನಗರ ಬಹಳ ಟಫ್ ಫೈಟ್ ಇದೆ ನಿಜ. ಪ್ರಚಾರದ ಸಂದರ್ಭದಲ್ಲಿ ಒಂದಷ್ಟು ಅದು ಇದು ಘಟನೆಗಳು ಕೂಡ ಆಯಿತು. ಈಗ ಮತದಾನ ಅಂತ ಅಂದಾಗ ಕೆಲವೊಂದಷ್ಟು ಸೂಕ್ಷ್ಮ ಅತಿ ಸೂಕ್ಷ್ಮ ಮತಗಟ್ಟೆಗಳನ್ನು ಕೂಡ ಆಯೋಗ ರೆಡಿ ಮಾಡಿದೆ. ಅದರ ಜೊತೆ ಜೊತೆಗೆ ಅದಕ್ಕೆ ಭದ್ರತೆಯನ್ನು ಕೂಡ ಸಿಕ್ಕಾಪಟ್ಟೆ ಗಮನ ಕೊಟ್ಟಿದೆ. ಸೊ ರಾಮನಗರದಲ್ಲಿ ಸಿದ್ಧತೆ ಮತ್ತು ಭದ್ರತೆ ಎರಡೂ ಕೂಡ ಯಾವ ರೀತಿ ಇದೆ?
ಶ್ವೇತಾ, ಏನಂತಂದ್ರೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಚುನಾವಣಾ ಕಣಕ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆರಂಭವಾಗ್ತಿದೆ. ಇವತ್ತು ಮತದಾನ ಕೆಲವೇ ಕ್ಷಣಗಳಲ್ಲಿ ಆರಂಭವಾಗ್ತಿರುವಂತದ್ದು. ಈಗ ಆಲ್ರೆಡಿ ಎಲ್ಲಾ ರೀತಿಯ ಸಕಲ ಸಿದ್ಧತೆಗಳನ್ನ ಕೂಡ ಚುನಾವಣಾ ಅಧಿಕಾರಿಗಳು ಮಾಡಿರುವಂತದ್ದು. ಏನಂತಂದ್ರೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಏನಿದೆ ಸುಮಾರು 28 ಲಕ್ಷ ಮತಗಳನ್ನ ಹೊಂದಿರುವಂತದ್ದು. ಅದರಲ್ಲಿ 14 ಲಕ್ಷ ಪುರುಷರು ಹಾಗೂ 13 ಲಕ್ಷಕ್ಕೂ ಹೆಚ್ಚು ಮಹಿಳೆಯ ಮತದಾರರು ಇರುವಂತದ್ದು. ಅದರ್ಸ್ ಬಂದು 300ಕ್ಕೂ ಹೆಚ್ಚು ಮತದಾರರು ಇದ್ದಾರೆ. ಈಗ ಆಲ್ರೆಡಿ ಸುಮಾರು 2823 ಪೋಲಿಂಗ್ ಬೂತ್ಗಳನ್ನು ಕೂಡ ಜಿಲ್ಲಾ ನಿರ್ಮಾಣ ಮಾಡಿರುವಂತದ್ದು. ಜೊತೆಗೆ 5,000ಕ್ಕೂ ಹೆಚ್ಚು ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಲಾಗಿದೆ. ಅದ್ರ ಜೊತೆಗೆ ಏನಂತಂದ್ರೆ ಚುನಾವಣಾ ನಡಿಬೇಕಾದ್ರೆ ಯಾವುದೇ ರೀತಿಯ ತೊಂದರೆ ಆಗದೆ ಇರೋ ಹಾಗೆ ಪೊಲೀಸ್ ಸುಮಾರು 2300ಕ್ಕೂ ಹೆಚ್ಚು ಪೊಲೀಸ್ಗಳನ್ನ ನಿಯೋಜನೆ ಮಾಡಿರುವಂತದ್ದು. ಅದ್ರ ಜೊತೆಗೆ ಅರಸೈನಿಕ ಪಡೆಯನ್ನು ಕೂಡ 500ಕ್ಕೂ ಹೆಚ್ಚು ಸಿಬ್ಬಂದಿಗಳನ್ನ ಈಗಾಗಲೇ ನಿಯೋಜನೆ ಮಾಡಲಾಗಿದೆ. ಹಾಗಾಗಿ ಜಿಲ್ಲಾಡಳಿತ ಏನಂತಂದ್ರೆ ಇವತ್ತು ನಡೆಯುವಂತ ಮತದಾನಕ್ಕೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಎಲ್ಲಾ ರೀತಿಯ ಸಕಲ ಸಿದ್ಧತೆಗಳನ್ನ ಮಾಡ್ಕೊಂಡಿರುವಂತದ್ದು. ಈಗ ಏನು ಚುನಾವಣಾ ಬೂತ್ಗಳೇನಿದೆ, ಕೌಂಟಿಂಗ್ ಸೆಂಟರ್ಗಳೇನಿದೆ, ಆ ಸೆಂಟರ್ಗಳು ಕೂಡ ಈಗ ಆಲ್ರೆಡಿ ಏಜೆಂಟರ್ಗಳು ಮತ್ತೆ ಅಲ್ಲಿನ ಅಧಿಕಾರಿಗಳು ಎಲ್ಲಾ ರೀತಿಯ ಸಕಲ ಸಿದ್ಧತೆಗಳನ್ನ ಕೂಡ ಮಾಡ್ತಾ ಇರುವಂತದ್ದು. ಏನಂತಂದ್ರೆ EVM ಮಿಷನ್ ಗಳನ್ನ ತೆಗೆದು ಅದ್ರೊಳಗೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಕೂಡ ಏನು ಕೌಂಟಿಂಗ್ ಸೆಂಟರ್ ಬಂದಿರುವಂತ ಏಜೆಂಟ್ಗಳ ಜೊತೆ ತೋರಿಸುವಂತ ಕೆಲಸಗಳನ್ನು ಕೂಡ ಒಳಗಡೆ ನಡೀತಾ ಇರುವಂತದ್ದು. ಆದ್ರೆ ಏನಂತಂದ್ರೆ ಈ ಬಾರಿ ಯಾವುದೇ ಕೌಂಟಿಂಗ್ ಸೆಂಟರ್ಗಳು ಕೂಡ ಮಾಧ್ಯಮದವ್ರನ್ನ ನಿರಾಕರಿಸಿರುವಂತದ್ದು. ಅವ್ರು Gate ಹೊರಗಡೆ ನಿಲ್ಬೇಕು ಅನ್ನೋದು ಜಿಲ್ಲಾಡಳಿತದ ಒಂದು ಪ್ಲಾನ್ ಆಗಿತ್ತು.
Right.
ಹಾಗಾಗಿ ಯಾರನ್ನೂ ಕೂಡ ಒಳಗಡೆ ಬಿಟ್ಕೊಡ್ತಾ ಇಲ್ಲ. ಹಾಗಾಗಿ ಈಗ ಎಲ್ಲರೂ ಕೂಡ ಏನು ಒಳಗಡೆ ಇರುವಂತ ಸಿಬ್ಬಂದಿಗಳಾಗ್ಬೋದು ಮತ್ತೆ ಪೋಲಿಂಗ್ ಸೆಂಟರ್ ನ ಅಧಿಕಾರಿಗಳಾಗ್ಬೋದು ಒಳಗಡೆ ಇರುವಂತದ್ದು. ಈಗ ನಡೆಯುವಂತ 7 ಗಂಟೆಯಿಂದ ಸುಮಾರು 6 ಗಂಟೆವರೆಗೂ ಈ ಮತದಾನ ಆರಂಭವಾಗಲಿದೆ. ಈ ಮತದಾನಕ್ಕೆ ಎಲ್ಲಾ ರೀತಿಯ ಸಕಲ ಸಿದ್ಧತೆಗಳನ್ನ ಕೂಡ ಇಲ್ಲಿ ಪೋಲಿಂಗ್ ಸೆಂಟರ್ ಇರುವಂತ ಅಧಿಕಾರಿಗಳು ಮಾಡ್ಕೊಂತಾ ಇರುವಂತದ್ದು. ಶ್ವೇತಾ.
Yes Jagadish.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.